ನೋಡಿ, ಇವರಲ್ಲಿ ಮಿಮಿಕ್ರಿ ಆರ್ಟಿಸ್ಟ್ ಒಬ್ಬ ಇದ್ದಾನೆ ಒಳಗಡೆ, ಅದು ಹೊರಗಡೆ ಬರ್ಬೇಕು.
ಹ್ಞೂ ರೀ. ಆಯ್ತು.
ಮತ್ತೆ ಯಾವ ತರ ಬರುತ್ತೆ?
ಮತ್ತೆ ಅದ್ರಲ್ಲಿ ಬೆಕ್ಕಿ ಮರ, ಈ ಬೆಕ್ಕು ಎರಡು ತರ ಮಕ್ಕಳ ತರ ಹೋಗ್ಯಂತಾವ್ ರಾತ್ರಿ.
ಹಾ, ಒಂದ್ ನಿಮಿಷ.
ಬೆಕ್ಕಿನ ಸೌಂಡ್. ಮತ್ತೆ ಕೋಸ್ಗ ಸೌಂಡ್.
ಕೌಸ್ಗ ಅದೇ ಕಾಡಲ್ಲಿ ಇರುತ್ತಲ್ಲ ಅದು, ಸಣ್ಣದಿರುತ್ತಲ್ಲ ಅದ ಕೋಳಿ ತರ.
ಕೋಸ್ಗ. ಕಾಡಲ್ಲಿ ಕೋಸ್ಗ. ದೊಡ್ಡದು ಕೋಳಿ ಮರಿ ತರ ಕೋಸ್ಗ.
ಹಾ, ಓಕೆ, ಹಾ ತೋರಿಸಿ. ಆನೆ ಏನಿಲ್ಲ, ಪಿಪಿ ಇಲ್ಲ, ಏನಿಲ್ಲ, ನಾರ್ಮಲ್ ಆಗಿ ಪಿಪಿ ಅಂದ್ರೆ ಪಿಪಿ ಊದ್ತಾ ಇದಾರೆ. ಅಂದ್ರೆ 2 ಲೀಟರ್ ನೀರನ್ನ ಹಂಗೆ ಕುಡಿತಾ ಇದಾರೆ ಅಂಡ್ ಹಂಗೆ ಹೊರ ಹಾಕ್ತಾರೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sumanth. After long time welcome back to Mr allrounder17 YouTube channel. ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸಿಂಪಲ್ ಗುರು, ಮನುಷ್ಯ ಹುಟ್ಟಿದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ತೋರ್ಸ್ಕೊಳಕ್ಕೆ ಅವಕಾಶ ಇಲ್ಲ ಅಂತ ಸುಮ್ಮನೆ ಇರ್ತಾರೆ. ಇನ್ನ ಎಷ್ಟೋ ಜನ ಜನ ಹಂಗಂತಾರೆ ಹಿಂಗಂತಾರೆ, ಅವ್ರು ನಗ್ತಾರೆ, ಇವರು ಅವಮಾನ ಮಾಡ್ತಾರ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಇನ್ನು ಕೆಲವೊಬ್ಬರಿಗೆ ಪ್ಲಾಟ್ಫಾರ್ಮ್ ಇರುತ್ತೆ, ಬಟ್ ಮನೆಯವ್ರ ಪರ್ಮಿಷನ್ ಕೊಟ್ಟಿರಲ್ಲ. ಸೊ ಈ ತರ ನೋಡ್ತಾನೆ ಇದೀವಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಬಟ್ ಇವಾಗಿನ ಪರಿಸ್ಥಿತಿಯಲ್ಲಿ ನಮ್ಮ ಪ್ರತಿಭೆಯನ್ನು ತೋರ್ಸೋಕೆ ಟಿವಿನಲ್ಲಿ ಚಾನ್ಸ್ ಸಿಗ್ಲೇಬೇಕು ಅನ್ನೋದೇನು ಇಲ್ಲ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ತುಂಬಾ ಇದೆ. Instagram, Facebook, WhatsApp and watch, ಇವೆಲ್ಲ ಆ್ಯಪ್ಗಳ ಮುಖಾಂತರ ನಮ್ಮ ಪ್ರತಿಭೆಗಳನ್ನು ತೋರಿಸ್ಬೋದು. ಅಂಡ್ ತುಂಬಾ ಜನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ಕೊಂಡು, ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡ್ಕೊಂಡು ಜಿ ಕನ್ನಡಕ್ಕೆಲ್ಲ ಹೋಗಿರೋದನ್ನ ನೀವು ನೋಡೇ ಇರ್ತೀರಾ. ಸೊ ಇವತ್ತು ನಾವು ಮಾಡ್ತಿರುವ ವಿಡಿಯೋ ಏನಪ್ಪಾ ಅಂದ್ರೆ, ಸರ್ ನಿಮ್ಮ ಹೆಸರು?
ಕಪಿಲ್ ಅಂತ.
ಆ ಕಪಿಲ ಅಂದ್ಬಿಟ್ಟು ಈಸ್ ಫ್ರಮ್ ಹರಪನಹಳ್ಳಿ ಅವರು, ಅಂದ್ರೆ ನಮ್ಮ ಹರಪನಹಳ್ಳಿ ಅವರು. ಇವರು ನಾ ಯಾಕೆ ವಿಡಿಯೋ ಮಾಡ್ತೀನಿ ಅಂದ್ರೆ, ಇವರಲ್ಲಿ ಒಂದು ವಿಶೇಷವಾದ ಒಂದು ಕಲೆ ಇದೆ. ಅದು ಏನ್ ಕಲೆ ಅಪ್ಪ ಅಂದ್ರೆ, ಇವರು ಮಿಮಿಕ್ರಿ ಮಾಡ್ತಾರೆ. ಯಾವ ತರ ಮಿಮಿಕ್ರಿ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ. ಫಸ್ಟ್ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಏನಂದ್ರಲ್ಲ?
ನಮಸ್ಕಾರ. ಕಪಿಲ್ ದೇವ್.
ಏನ್ ಕೆಲಸ ಮಾಡ್ಕೊಂಡಿದ್ರೆ?
ಹೊಲ ಕೆಲಸ ಮಾಡ್ತೇವೆ ಬೇಸ್.
ಮತ್ತೆ ಫ್ಯಾಮಿಲಿ ಮದುವೆ ಆಗಿದೆ ಆಗಿದೆನಾ?
ಹ್ಞೂ, ಮದುವೆ ಆಗಿ.
ನೋಡಿ, ಇವರಲ್ಲಿ ಮಿಮಿಕ್ರಿ ಆರ್ಟಿಸ್ಟ್ ಒಬ್ಬ ಇದ್ದಾನೆ ಒಳಗಡೆ, ಅದು ಹೊರಗಡೆ ಬರ್ಬೇಕು.
ಹ್ಞೂ ರೀ.
ಹೇಳಿ ಸರ್, ಯಾವ ತರ ಮಿಮಿಕ್ರಿ ಮಾಡ್ತಾರೆ ನೀವು?
ನೋಡ್ರಿ, ನಾವು ಸಣ್ಣ ಸೆಟ್ ಬಾಯಿಲಿ ರೂಢಿ ಇದೆ, ಬಾಯಿಲಿ ವಿಸಲ್ ಹೋಗ್ತದೆ ಪಿ ಪಿ ಅಂತ ಅವರ.
ಟಿವಿ ಅಂತ ಓದ್ತಾರೆ.
ಹಾಂ, ಪಿ ಪಿ ಹೋಗ್ತದೆ.
ಫಸ್ಟ್ ಒಂದ್ಸರಿ ಓದ್ ತೋರಿಸ್ರಿ.
ನೋಡಿ ನೋಡ್ತಿರ್ಬೋದು ಪಿಪಿ ಊದ್ತಾ ಇದ್ದಾರೆ. ಆಕ್ಚುಲಿ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಯೂಸ್ ಆಗುತ್ತೆ.
ಬಸ್ ಸ್ಟ್ಯಾಂಡ್ನಲ್ಲಿ ಯಾರು ರೋಡ್ನಲ್ಲಿ ಬೈಕ್ ತರಬಂಗಿಲ್ಲ, ಆಟೋ ತರಬಂಗಿಲ್ಲ, ಪೊಲೀಸ್ ಇಲ್ಲ ಪೊಲೀಸ್ ಈ ತರ ಸೌಂಡ್ ಹಿಂಗ್ ಹೋಗ್ಬಿಟ್ಟ ಪೊಲೀಸ್ ಎಲ್ಲ ಸುಮ್ಮನೆ ತಗೊಂಡ್ ಒದ್ರಿಕೊಂಡು ಹೋಗ್ಬಿಡ್ತಾರೆ ಸುಮ್ಮನೆ ಪೊಲೀಸ್ ಅವರು ನಿಲ್ಸ್ಬಿಡ್ತಾರ.
ನಿಲ್ಸ್ಬಿಡ್ತಾರಲ್ಲ ಬೈಕ್ ಅದೆಲ್ಲ ನಿಲ್ಸ್ಬಿಡ್ತಾರೆ.
ಮತ್ ಮೂವರು ಬೈಕ್ ನಲ್ಲಿ ಇದ್ದಾಡ್ರೆ ಪೊಲೀಸ್ ಹತ್ರ ಅಂತ ತಿಳ್ಕೊಂಡು ಎದ್ರಿಕೊಂಡು ಹೋಗ್ಬಿಡ್ತಾರೆ. ಮತ್ತೆ
ಅಂಡ್ ತುಂಬಾ ಜನ ಯಾವಾಗಾದ್ರೂ ನಿಮ್ಗೆ ಈ ತರ ಹಾಗೆ ನಿಲ್ಸಿದಾರ ಬೈಕ್ಗಳು ಈ ತರ ಹಾಕಿ?
ಬಹಳ ನಿಲ್ಸಿದ್ದಾನೆ, ಎಷ್ಟೋ ಜನ ನಿಲ್ಸಿದ್ದಾರೆ ಪೊಲೀಸ್ ಪೊಲೀಸ್ ಅಂತ. ಮತ್ತೆ ಎಷ್ಟು ಬಸ್ನಲ್ಲಿ ಸೈಲೆಂಟ್ ಡೋರ್ನಲ್ಲಿ ಕುಂತ ಅಂದ್ರೆ ಟ್ರಾಫಿಕ್ ನಲ್ಲಿ ಇಳಿತಿದ್ದಾರೆ ಬಾಗ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಿಂಗಂದ್ರೆ ಬಸ್ ತರ ಬಿಡ್ತಾನೆ, ರೈಟ್ ಅಂದ್ರೆ ಹಿಂಗ ರೈಟ್ ಅಂದ ಕಳ್ಸಿಬಿಡ್ತಾರೆ. ಯಾರು ಹೋಗುದು ಯಾರ ಹುಡ್ಕ್ಯಾಡ್ರೆ ಬಸ್ ಸಿಗೋದಲ್ಲ ಬಸ್ನಿನೊಳಗೆ.
ನಾನು ಒಂದ್ ಸ್ವಲ್ಪ ಡೌಟ್ ಐತೆ ಮೈಕಿಗೆ ಒಳಗಡೆ ಪಿಪಿ ಗಿಪಿ ಹಾಕೊಂಡು ಚೆಕ್ ಮಾಡ್ತೀನಿ. ಆನೆ ಏನಿಲ್ಲ, ಪಿಪಿ ಇಲ್ಲ ಏನಿಲ್ಲ, ನಾರ್ಮಲ್ ಆಗಿ ಪಿಪಿ ಅಂದ್ರೆ ಪಿಪಿ ಊದ್ತಾ ಇದಾರೆ.
ಹಾ
ಅಂದ್ರೆ ಇದನ್ನ ವಿಸಿಲ್ ಸೌಂಡ್ ಅಂತಾರೆ, ವಿಸಿಲ್ ಸೌಂಡ್ ಅಲ್ಲ?
ಹಾ ವಿಜಲ್ ಸೌಂಡ್.
ಓಕೆ. ಇದನ್ನ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಎಕ್ಸರ್ಸೈಸ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರೆ, ಬಸ್ಗಳಲ್ಲಿ ಕಂಡಕ್ಟರ್ ಯೂಸ್ ಮಾಡ್ತಾರೆ, ಪೊಲೀಸರು ಆಲ್ಮೋಸ್ಟ್ ಟ್ರಾಫಿಕ್ ಎಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಎಸ್ ಮಾಡ್ತಾರೆ. ಹಾಂ ಕಂಡಕ್ಟರ್. ಹಾಂ ಟ್ರಾಫಿಕ್ ಪೊಲೀಸ್ ಅಂತಲ್ಲ.
ವಿತೌಟ್ ಪಿಪಿ ಇಲ್ದಂಗೆ ಇದು ಮಾಡ್ತಾ ಇದ್ದಾರೆ. ತುಂಬಾ ಏನೋ ಸ್ಪೆಷಲ್ ಆಗಿರ್ತಕ್ಕಂಥ ಟ್ಯಾಲೆಂಟ್ ಇವ್ರದ್ದು. ಮತ್ತೆ ಯಾವ ತರ ಮಾಡ್ತೀರಾ?
ಮತ್ತೆ ಅದ ಇಷ್ಟು ಬೈಕ್ನಲ್ಲಿ ಬೈಕಿಂದ ಆರಾಮ್ ಮಾಡ್ತಿದ್ದೆ ನಾವು ಬಾಯಲ್ಲಿ ಬೈಕಿಂದ ಆರಾಮ್.
ಬೈಕ್ ಆರ್ನ್ ಮಾಡಿದ್ರು ಕೇಳ್ಕೊಂಡು ಒಂದ್ಸರಿ ಆನೆ
ಹಾಂ ಹಾಂ
ಯಾಕೆ ಕೇಳಿದ್ರೆ ಅಂದ್ರೆ ನಂಬಕ್ ಆಗ್ತಿಲ್ಲ, ಆ ತರ ಒಂದು ಮಿಮಿಕ್ರಿ ಮಾಡ್ತವ್ರೆ.
ಹಾಂ ಆಯ್ತು.
ಇನ್ನೊಂದ್ಸರಿ ಮಾಡ್ತವ್ರೆ ಸೀರಾ. ಬೈಕ್ ಆರ್ನ್, ಬೈಕ್ ಮತ್ತೆ ಆಂಬುಲೆನ್ಸ್ ಸೌಂಡು, ಆಂಬುಲೆನ್ಸ್ ಸೌಂಡು ಈ ತರ ಬರುತ್ತೆ.
ಮತ್ತೆ ಆಂಬುಲೆನ್ಸ್ ಸೌಂಡ್ ಮಾಡಿ, ಆಂಬುಲೆನ್ಸ್.
ಹೌದು,
ಮತ್ತೆ ಕಾರ್ ಇಂಡಿಕಾ ರಿವರ್ಸ್ ಮಾಡೋಣ.
ಕಾರ್ ಬಗ್ಗೆ ವೆಹಿಕಲ್. ಓಕೆ ಹೇಳಿ.
ಹಾಂ ಕಾರ್ ಇಂಡಿಕಾ ರಿವರ್ಸ್.
ಈ ಕಡೆ ಕಾರ್. ಇದನ್ನೆಲ್ಲ ಹೆಂಗ್ ಕಲ್ತ್ರಿ ಅಂತ ನೀವು?
ಬಾಯಲ್ಲಿ ರೂಢಿ ಒಂದ್ ಯಾವ್ದಾರು ಮ್ಯೂಸಿಕ್ ಮಾಡ್ತಾ ಸುಮ್ಮರ್ತದಲ್ಲ ಬಾಯಿ, ಆ ಥರ ಕಲ್ತಾ ಬಿಡ್ತಿದ್ದೆ ಬಾಯಿ.
ಅಂದ್ರೆ ಚಿಕ್ಕವರದ ಎಷ್ಟನೇ ವಯಸ್ಸಲ್ಲಿ ಕಲ್ತಕ ಬಂದ್ರಿ ನೀವು?
ಹ್ಮ್ ಒಂದ್ 5-6 ವರ್ಷ ಆಯ್ತು ಸುಮ್ ಬಾಯಲ್ಲಿ ಯಾವ್ದು ಮ್ಯೂಸಿಕ್ ಮಾಡ್ತ ತರ ಕಲ್ತಾ ಬಿಡ್ತಿದ್ದೆ.
ಅಂದ್ರೆ ಯಾವ ಮೂಮೆಂಟ್ ಅಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಿ ಇದನ್ನ? ಏನ್ ಕೆಲಸ ಮಾಡ್ಬೇಕಾದ್ರೆ ಹಿಂಗ ಫಾರ್ ಎಕ್ಸಾಂಪಲ್ ಏನಾದ್ರೂ ಕೆಲಸ ಮಾಡ್ತಿರ್ತಾರೆ, ಆ ಮೂಮೆಂಟ್ ಅಲ್ಲಿ ಮಾಡ್ಬೇಕಂತ ಅನ್ಸ್ತಾರೆ, ಬಟ್ ಯಾವ ಮೂಮೆಂಟ್ ಅಲ್ಲಿ
ಹಾ ಏನೋ ಕೆಲಸ ಮಾಡಿ ಯಾವ್ದಾರ ಸೌಂಡ್ ಕಿವಿಗೆ ಬಿದ್ದು ಆ ತರ ನಾನು ಸೌಂಡ್ ಕಲ್ತಾ ಬಿಡ್ತಿದ್ದೆ. ಬಾಯಿ ಸುಮ್ಮರ್ತದಲ್ಲ ಆ ಥರ ಮಾಡ ಮಾಡ ಅಂತ ಬಾಯಿ ಬಂದೇ ಬಿಡ್ತದೆ.
ಬಂದೇ ಬಿಡ್ತಾ ಕಲ್ತ್ಕೊಂಡ್ ಬಂದಿದ್ದೀರಾ?
ಹಾ ಹಾ ಮತ್ತೆ ಗಾಡಿ ಇಂಡಿಕೇಟ್ರ್,
ಅಂಡ್ ಮತ್ತೆ ಯಾವ ತರ ಬರುತ್ತೆ ನಿಮ್ಗೆ? ಅದು ಬಿಟ್ರೆ ಇಂಡಿಕೇಟರ್. ಓಕೆ,
ಮತ್ತೆ ನಾಯಿ ಮರಿ ಸೌಂಡ್ ಮಾಡ್ತಿದ್ದ ನೋಡು.
ನಾಯಿ ಮರಿ ಅಂದ್ರೆ ಚಿಕ್ಕ ಮರಿ.
ಹಾ ಚಿಕ್ಕದ್ ಮರಿ ಹುಟ್ಟಿದ ಮರಿ
ಹಾ ಮಾಡಿ, ನಾಯಿ ಮರಿ ಸೌಂಡ್ ಮಾಡ್ತಾರೆ ಅಂದ್ರೆ ಕೇಳ್ಕೊಂಬರಿ.
ನೋಡಿ ನಾಯಿ.
ನಾಯಿ ಮರಿ ಸೌಂಡ್ ಮಾಡ್ತಿದಾರೆ.
ಹಾ
ವಾವ್, ಏನಿದು ನನ್ ನಂಬಕ್ ಆಗ್ತಿಲ್ಲ. ನಾಯಿ ಮರಿ ಸೌಂಡ್ ಹೆಂಗೆ ಹಂಗೆ ಇರುತ್ತೆ ಹಂಗೆ ಮಾಡ್ತೀರಾ?
ನಾಯಿ ಇದ್ದಪ್ಪ ಅಂದ್ರೆ ಹುಡ್ಕ್ಯಾಡ್ಕೆ ಬಂದ್ಬಿಡ್ತದ ನಾಯಿ, ಮೂಗ್ ಕೊಸ್ಕೊಂಡ್ಬಿಡ್ತದ, ಎಲ್ಲೈತ್ ನನ್ ಮರಿ ಇಲ್ಲ.
ಯಾವಾಗ ಈ ತರ ಇನ್ಸಿಡೆಂಟ್ ಆಗಿ ನಾಯಿ ಹುಡ್ಕೊಂಡ್ ಬಂದಿರೋದು ಇದನ್ನ?
ಅಯ್ಯೋ ನಾಯಿ ಹಿಂದೆಲ್ಲಿ ಬೆನ್ನೆತ್ತಿಗೆ ಬಂದ್ಬಿಡ್ತದ ಅದು.
ಈ ತರ ಮಾಡ್ತಿರ್ತೀರ ಅವಾಗ ತಮಾಷೆಗಳು ನಾಯಿ ಹತ್ರ.
ಹಾ ಮಾಡ್ತಿರ್ತದೆ. ಹಾ ನಾಯಿ ಹತ್ರ.
ಮತ್ತೆ ಯಾವ ತರ ಬರುತ್ತೆ?
ಮತ್ತೆ ಅದ್ರಲ್ಲಿ ಬೆಕ್ಕಿ ಮರ, ಬೆಕ್ಕು ಎರಡ್ ತರ ಮಕ್ಳು ತರ ಹೋಗ್ಯಂತವ್ ರಾತ್ರಿ ಬೆಕ್ಕಿನ ಸೌಂಡ್.
ಹಾ, ಒಂದ್ ನಿಮಿಷ, ನಿಮ್ಗೆ ಇನ್ನೊಂದು ಹೇಳ್ಬೇಕು.
ಹಾ
ಈ 2 ಲೀಟರ್ ವಾಟರ್ ಬಾಟ್ಲು ಏನಕ್ಕೆ ಇಲ್ಲಿ ಇಟ್ಟಿದ್ದೇನೆ ಅಂತ, ಅದಕ್ಕೊಂದು ರೀಸನ್ ಇದೆ.
2 ಲೀಟರ್ ನೀರು ಕುಡಿದು ಮತ್ತೆ ಹಾಂ ಹಾಂ
ವೇಟ್ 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 ವೇಟ್, ನಾನು ಹೇಳ್ತೀನಿ. ಅದಕ್ಕೊಂದು ರೀಸನ್ ಇದೆ, ಕೊನೆ ತೋರಿಸ್ತೀನಿ. ಫಸ್ಟ್ ಅಲ್ಲಿ ಅವ್ರ ಟ್ಯಾಲೆಂಟ್ ಏನಿದೆ ತೋರ್ಸ್ಕೊಂಬರೋಣ ಫಸ್ಟ್.
ಹಾಂ
ಓಕೆ ಓಕೆ ಹೇಳಿ. ಮಕ್ಕಳು ಅಂದ್ರೆ ಹಾ ಹಾ ಬೆಕ್ಕಿನ ತರ.
ಬರ ಒಕ್ಕೆ ಅಂತ ಬೆಕ್ಕು.
ಓಕೆ ಹೇಳಿ.
ಹಾಂ, ಬೆಕ್ಕು.
ಹಾ ಹಾ
ಮತ್ತೆ ಕೋಳಿ ಮರಿ ಸೌಂಡ್ ಮಾಡ್ತಿದ್ದೇನೆ.
ಕೋಳಿ ಚಿಕ್ಕ ಮರಿ.
ಹಾಂ, ಚಿಕ್ಕದ ಕೋಳಿ.
ಹಾ ತೋರಿಸಿ.
ಮತ್ತೆ ಕೋಸ್ಗ ಸೌಂಡು. ಹ್ಞೂ, ಕೋಸ್ಗ.
ಕೌಸ್ಗ ಅದೇ ಕಾಡಲ್ಲಿ ಇರುತ್ತಲ್ಲ ಅದು, ಸಣ್ಣದಿರುತ್ತಲ್ಲ ಅದ ಕೋಳಿ ತರ.
ಹಾಂ, ಕಾಡಲ್ಲಿ ಕೋಸ್ಗ. ಹಾಂ, ದೊಡ್ಡದು ಕೋಳಿ ಮರಿ ಥರ ಕೋಸ್ಗ.
ಹಾ ಓಕೆ ಹಾ ತೋರಿಸಿ. ಮತ್ತೆ
ಮತ್ತೆ 2 ಲೀಟರ್ ನೀರು ಕುಡಿದು ವಾಪಸ್ ತೆಗಿಯೋದು.
ಒಂದ್ ನಿಮಿಷ, ಇವರು ಮಿಮಿಕ್ರಿ ಮಾಡ್ತಿದ್ರು. ಇಷ್ಟೊತ್ತವರೆಗೆ ನೋಡಿದ್ರು ಎಷ್ಟೊಂದು ಅದ್ಭುತವಾಗಿ ಮಾಡಿದ್ರು ಅಂದ್ರೆ ನನಗೆ ನಂಬಕ್ ಆಗ್ತಿಲ್ಲ. ಅದಕ್ಕೆ ಒಳಗಡೆ ಪಿಪಿ ಇದೆ ಅಂತ ಚೆಕ್ ಮಾಡಿದೆ. ಪಿಪಿ ಎಲ್ಲ ನಾರ್ಮಲ್ ಆಗಿ ವಿಸಿಲ್ ಮಾಡ್ತಾ ಇದಾರೆ. ಅಂಡ್ ಇವ್ರದ್ದು ಇನ್ನೊಂದು ಸ್ಪೆಷಲ್ ಟ್ಯಾಲೆಂಟ್ ಇದೆ. ಅದೇನಪ್ಪ ಅಂದ್ರೆ 2 ಲೀಟರ್ ನೀರು. ಓಕೆನಾ? ಈ 2 ಲೀಟರ್ ನೀರನ್ನ ಕುಡಿತಾರೆ. ಕುಡಿತೀರಲ್ಲ, ಕುಡಿದ್ಬಿಟ್ಟು ಮತ್ತೆ ಹೊರಗೆ ಹಾಕ್ತೀರಾ.
ಹಾಂ, ಕುಡಿತಿದ್ದೆ 2 ಲೀಟರ್.
2 ಲೀಟರ್ ಹೊರಗೆ ಹಾಕ್ತೀರಾ.
ಹೊರ ಬರ್ತದೆ 2 ಲೀಟರ್ ಹೊರಗೆ.
ಅದೊಂದು ಟ್ಯಾಲೆಂಟ್ ನಿಮ್ಮ ಹತ್ರ ಇದೆ.
ಹ್ಞೂ, ಅದಂತ
ಮತ್ತೆ ಅದು ನೀರಿಂದಿರ್ಲಿ, ಮತ್ತೆ ಯಾವ ತರ ಇದು ಮಾಡ್ತೀರಾ, ಇಷ್ಟು ಮಾಡ್ತೀರಾ?
ಇಷ್ಟು ಬಾಯಲ್ಲಿ ಮಿಮಿಕ್ರಿ ಮಾಡ್ತಿದ್ದೆ.
ಓಕೆ, ನನಗೊಂದು ಡೌಟ್, ಇದುವರೆಗೂ ನೀವೆಲ್ಲೂ ಪಾರ್ಟಿಸಿಪೇಟ್ ಮಾಡಿಲ್ವಾ ಫಂಕ್ಷನ್ ಅಲ್ಲೆಲ್ಲ?
ಎಲ್ಲೆಲ್ಲಿ ಮಾಡಿಲ್ಲ, ನನಗೆ ಎಲ್ಲಿ ಸಿಕ್ಕಲ್ಲ ನೋಡಿ ಹೋಗ್ಬೇಕಂತ. ಇವತ್ತು ಯಾರು ಮಾಡಿಲ್ಲ, ಯಾರು ಹೆಲ್ಪ್ ಮಾಡಿಲ್ಲ.
ಆರ್ಕೆಸ್ಟ್ರಲ್ಲಿ ಹೇಳ್ತೀನಿ ಹೋಗ್ತೀರಾ?
ಹ್ಞೂ, ಹೋಗ್ತಿದ್ದೆ ಆರ್ಕೆಸ್ಟ್ರಾ.
ಹೇಳ್ತೀನಿ ಒಬ್ರಿಗೆ ಬೇಕಾದ್ರೆ.
ಹ್ಞೂ, ಹೋಗ್ತಿದ್ದೆ.
ಇಂಥ ಟ್ಯಾಲೆಂಟ್ ಇಟ್ಕೊಂಡು ನೀವು ಯೂಸ್ ಮಾಡ್ಕೋ, ಬಳಸ್ಕೋಬೇಕು.
ಹ್ಞೂ ಹ್ಞೂ, ಬಳಸ್ಕೋಬೇಕು. ಈಗ ನಾನು ಅವಾಗ ನಾಚಿ ಆಗ್ತದೆ ಏನಂತ ಸುಮ್ಮನೆ ಈಗ ಜನಕ್ಕೆ ತೋರ್ಸ್ಬೇಕಂತ ಈಗ.
ಅದು ಬಿಟ್ಟು ಸುಮ್ಮನೆ ಇವಾಗ ಒಂದ್ ಹೇಳ್ತೀನಿ ನೋಡಿ, ಅವಕಾಶ ಯಾರು ಕೊಡಲ್ಲ, ನಮ್ಮ ಅವಕಾಶ ನಾವೇ ಸೃಷ್ಟಿ ಮಾಡ್ಕೋಬೇಕು.
ಹಾಂ, ಹೌದು ಹೌದು ಹೌದು.
ನಿಮ್ ಕೈಯಲ್ಲಿ ಫೋನ್ ಇದೆ, ಫೋನಲ್ಲಿ ವಿಡಿಯೋ ಮಾಡಿ ಹಾಕ್ಬೋದು.
ಹಾಂ, ಫೋನಲ್ಲಿ. ಹಾಂ, ಆಯ್ತು, ಹೌದು.
ಓಕೆನಾ? ಅಂಡ್ ಇನ್ನೊಂದು ಥಿಂಗ್ ಹೇಳ್ತೀನಿ, ಎಲ್ಲರೂ ಆರ್ಕೆಸ್ಟ್ರಾ ಇದ್ರೆ ಖಂಡಿತ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಹ್ಞೂ,
ಅಂಡ್ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ, ಆರ್ಕೆಸ್ಟ್ರಾ ಅವ್ರು ಏನಾದ್ರು ನೋಡ್ತಾ ಇದ್ರೆ ನಿಮ್ಮ ಫಂಕ್ಷನ್ಗೆ ಇವ್ರನ್ನ ಕರ್ಕೊ ಬನ್ನಿ.
ಹಾಂ ಹಾಂ ಹಾಂ
ಅಂಡ್ ಇವ್ರು ಬೇಕಾದ್ರೆ, ಇವ್ರ ನಂಬರ್ ಬೇಕಾದ್ರೆ ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ.
ಹಾಂ
ಆಕ್ಚುಲಿ ಕಪಿಲ್ ದೇವ್ ನಿಮ್ಗೆ ಗೊತ್ತಿರಬಹುದು, ಇಂಡಿಯನ್ ಆಲ್ರೌಂಡರ್. ಅದೇ ತರ ಇವರು ಕೂಡ ಮಿಮಿಕ್ರಿ ಆಲ್ರೌಂಡರ್, ಬಟ್ ವಾಟರ್ ನೀರು ಕುಡಿದ್ಬಿಟ್ಟು ಹೊರಗೆ ತೆಗಿತಾರೆ. ಅಂಡ್ ತುಂಬಾ ಖುಷಿ ಆಯ್ತು. ಇಂಥ ಕಲೆಗಳಿಗೆ ಬೆಲೆ ಕೊಡಿ.
ಹಾಂ
ಅಂಡ್ ಯಾರಿಗಾದ್ರೂ ಆರ್ಕೆಸ್ಟ್ರಾ ಅವರು ನೋಡ್ತಾ ಇದ್ರಿ ವಿಡಿಯೋ, ಯಾರಾದ್ರು ನೋಡ್ತಾ ಇದ್ರೆ ಇವ್ರು ಕರ್ಕೊಳ್ಳಿ, ಒಳ್ಳೆ ಯೂಸ್ಫುಲ್ ಆಗ್ತಾರೆ, ಲೈಕ್ ಜನರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಅಂಡ್ ಇವ್ರ ಹತ್ರ ಇನ್ನೊಂದು ಸ್ಪೆಷಲ್ ಟ್ಯಾಲೆಂಟ್ ಇದೆ, ಅದು ಬರೋಣ. 2 ಲೀಟರ್ ವಾಟರ್ ಕುಡಿತೀರಾ?
ಹಾಂ, ಕುಡಿತೀವಿ.
ಇಲ್ಲೇನಾ?
ಹಾಂ, ಇಲ್ಲ.
ಓಕೆ, 2 ಲೀಟರ್ ನೀರು ಕುಡಿತಾರೆ ಇವಾಗ ನೋಡಿ, 2 ಲೀಟರ್ ನೀರು.
2 ಲೀಟರ್ ನೀರು.
ಓಕೆ, 3 2 1. 2 ಲೀಟರ್ ನೀರನ್ನ ಹಂಗೆ ಕುಡಿತಾ ಇದಾರೆ. ಅಂಡ್ ಹಂಗೆ ಹೊರ ಹಾಕ್ತಾರೆ. ನಮಗ್ ನಿಜವಾಗ್ಲೂ 2 ಲೀಟರ್ ನೀರು ಕುಡಿಯಕ್ ಒಂದೇ ಸರಿ ಆಗಲ್ಲ, ಒಂದ್ ಹೇಳ್ತಾರೆ ಅಲ್ಲ, ಹಂಗೆ ಕುಡಿತಾರೆ. ಸೂಪರ್.
ಅಲ್ಲ.
ಹೇಳಿಲ್ವಾ, ಮನುಷ್ಯ ಹುಟ್ಟಿದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನ ಯೂಸ್ ಮಾಡ್ಕೋಬೇಕಷ್ಟೇ. ಅದು ಯಾವ ತರ ಯೂಸ್ ಮಾಡ್ಕೋಬೇಕು ಅನ್ನೋದು ಮುಂಚೆನೇ ಹೇಳಿದ್ವಿ. ಇವಾಗ ಯೂಸ್ ಮಾಡ್ಕೊಳ್ಳೋಕೆ ತುಂಬಾ ಪ್ಲಾಟ್ಫಾರ್ಮ್ಸ್ ಇದೆ. ಸೋಷಿಯಲ್ ಮೀಡಿಯಾ ತುಂಬಾ ತುಂಬಾ ಮುಂದಿದೆ ರೀ. ನಿಮ್ಮ ಅವಕಾಶ ನೀವೇ ಸೃಷ್ಟಿ ಮಾಡ್ಕೋಬೇಕು.
ನೀರಂದ್ರೆ ಇರ್ತೀವಿ.
ಖಾಲಿ ಆಯ್ತಾ?
ಹ್ಞೂ, ಖಾಲಿ ಆಯ್ತು.
2 ಲೀಟರ್ ಕುಡ್ದಿದ್ದಾರೆ.
ಹ್ಞೂ ಹ್ಞೂ, 2 ಲೀಟ್ರ್ ನೀರು ಕುಡಿದಿದ್ದೆ ನೋಡಿ.
ರಿಟರ್ನ್ ಬೇಕು ನಿಮ್ಗೆ ಇದು? 2 ಲೀಟರ್ ಕುಡಿದಾರೆ, ರಿಟರ್ನ್ ಹಾಕ್ತಿರೋದಕ್ಕೆ.
ಹ್ಞೂ, ಮತ್ತೆ ನಾನು 3 ಲೀಟ್ರ್ ಕುಡಿಯೋದು, 1 ಲೀಟ್ರ್ ಕುಡಿತಿದ್ದೆ ನೀರು.
ಹೌದಾ?
ಹ್ಞೂ
3 ಲೀಟರ್ ಕುಡಿತದಂತೆ. ಸದ್ಯ ಖಾಲಿ ಆಯ್ತಲ್ಲ, ಹಾಕಿ ಹೊರಗಡೆ ಹಾಕಿ ನೀರು ಮತ್ತೆ ಹೊರಗೆ ಹಾಕ್ತಾರೆ ಈಗ.
ಹ್ಞೂ, ಖಾಲಿ ಆಯ್ತು. ಮನ್ಸು ಕೈ ಕಾಲು ಮಕ ತೊಕೋಬೋದು ನೀರು ತಗೊಂಡು.
ಹೌದಾ? ಓಕೆ, ನೀರು ತೆಗಿತಾರೆ ನೋಡ್ರಿ, ಕುಡಿದಿರೋ ನೀರು ತೆಗಿತಾರೆ. 2 ಲೀಟರ್ ಪ್ಲಸ್ 1 ಲೀಟರ್ ಎಕ್ಸ್ಟ್ರಾ ಕುಡಿದಾರೆ, 3 ಲೀಟರ್ ನೀರನ್ನ ಮತ್ತೆ ಕಡೆಗೆ ತೆಗಿತಾ ಇದ್ದಾರೆ. ತಗೊಂಡು ಮಗ ಕೂಡ
ಎಂತ
ನೋಡಿದ್ರಲ್ವಾ ಕಪಿಲ ಅವರ ಕಲೆಯನ್ನ? ಅಂದ್ರೆ ಮಿಮಿಕ್ರಿ ಕೂಡ ಮಾಡಿದ್ರು, ಯಾವ ಎಷ್ಟೋ ರೀತಿ ಒಂದು 5-6 ರೀತಿ ಮಿಮಿಕ್ರಿ ಮಾಡಿದ್ರು.
ಒಂದು 8 ನಿಮಿಷ.
ಮತ್ತೆ 2 ಲೀಟರ್ ಕುಡಿದ್ರು, ಸಾಲದು ಅಂತ ಇನ್ನೊಂದು ಲೀಟರ್ ಎಕ್ಸ್ಟ್ರಾ ತರ್ಸ್ಕೊಂಡ್ಬಿಟ್ಟು ನೀರು ಕುಡಿದು ಮತ್ತೆ ಹೊರಗೆ ಚೆಲ್ಲಿದ್ದಾರೆ. ಸೊ ಈ ತರ ಕಲೆ ಇರುವ ಏಕೈಕ ವ್ಯಕ್ತಿ ನಮ್ಮ ಹರಪನಹಳ್ಳಿ ಅನ್ಸುತ್ತೆ. I think ಮತ್ತೆ ಬೇರೆ ಯಾರು ತಿಳಿಸಿ, ನಿಮ್ದು ಬಂದು ವಿಡಿಯೋ ಮಾಡ್ತೀನಿ. Because ಕಲೆ ಅನ್ನೋದು ಯಾರು ಮುಚ್ಚಿಟ್ಕೋಬಾರ್ದು, ಕಲೆ ಅನ್ನೋದು ಯಾರೊಬ್ಬರ ಸೊತ್ತು ಅಲ್ಲ. ಸೊ ಎಕ್ಸ್ಪ್ಲೋರ್ ಮಾಡಬೇಕು, ತುಂಬಾ ಅವಕಾಶಗಳು ಸಿಗುತ್ತೆ. ಅವಕಾಶ ಸಿಕ್ಕಿಲ್ಲ ಅಂದ್ರೆ ನೀವೇ ಅವಕಾಶ ಮಾಡ್ಕೊಳ್ಳಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. And thank you so much Kapil ಅವರೇ, ನಿಮ್ಮನ್ನ ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು.
Thank you.
ಅಂಡ್ ನಿಮ್ಮ ಒಂದು ಪ್ರತಿಭೆಯನ್ನ ಯೂಸ್ ಮಾಡ್ಕೊಳ್ಳಿ.
ಹ್ಞೂ, ಮಾಡೋಣ.
Thank you so much.